ಶ್ರದ್ಧೆ ಇದ್ದರೆ ಸಾಕು, ದೇವರು ದೂರವಿಲ್ಲ. ಇದೊಂದು ಸತ್ಯಕತೆ. ಶಬರಿ ಎಂಬ ಸಜ್ಜನಳ ಭಕ್ತಿಯ ಕತೆ. ಅವಳು ಅರಮನೆಯಲ್ಲೆಲ್ಲೂ ಜನಿಸಿದವಳು ಅಲ್ಲ, ಅಡಿವಾಸಿ ಹೆಣ್ಣು. ಆದರೆ ಹೃದಯದಲ್ಲಿ ದೇವನಿಗೆ ಶುದ್ಧ ಭಕ್ತಿ, ಪ್ರೀತಿಯ ನಂಬಿಕೆ ಇಟ್ಟವಳು. ಪ್ರತಿದಿನ ಪ್ರತಿ ಕ್ಷಣವೂ ರಾಮನ ಆಗಮನಕ್ಕಾಗಿ ಕಾಯ್ತಾ ಇದ್ದವಳು. ತನ್ನ ಮನೆಯತ್ತ, ತನ್ನ ಹೃದಯದತ್ತ. ಅವಳನ್ನು ಕಡೆಗಣಿಸಿದ ಸಮಾಜ. ಆದರೆ ಅವಳ ನಂಬಿಕೆಯನ್ನು ಪವಿತ್ರವೆಂದು ಕಂಡ ರಾಮನು ಅವಳ ಮನೆಗೆ ತಾನೇ ಬಂದನು. ಅವಳು ಕೊಟ್ಟ ಮಾವಿನ ಹಣ್ಣು ಪ್ರೀತಿಯಿಂದ ಆಯ್ದದ್ದು, ಅದು ರಾಮನಿಗೆ ಅಮೃತದಂತಾಯಿತು. ಇವತ್ತಿಗೂ ದೇವರು ಭಕ್ತನ ನಂಬಿಕೆಗೆ ಸ್ಪಂದಿಸುತ್ತಾನೆ ಎಂದರೆ ನಾವು ಶಬರಿಯಂತೆ ಪ್ರೀತಿಯಿಂದ ಇರೋಣ. ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಶಬರಿ ಅರಣ್ಯದ ಹೃದಯದಲ್ಲಿ ಬೆಳೆದ ಗುಣವಂತರ ಮಗಳು. ಅವಳು ಕಾಡಿನಲ್ಲಿ ಜನಿಸಿದರೂ ಅವಳ ಹೃದಯ ಶುದ್ಧತೆ, ಭಾವನೆಗಳಲ್ಲಿ ಹಸಿರು. ಅವಳ ತಂದೆ ಒಂದು ಬಡ ಬೇಡ ಸಮುದಾಯದ ನಾಯಕನು. ಅವರು ಕಾಡಿನ ಜಾನುವಾರುಗಳನ್ನು ಹತ್ಯೆ ಮಾಡಿದವನು. ಶಬರಿ ಜೀವನವಿಡೀ ಕಾಡಿನಲ್ಲಿ ಬೆಳೆದವಳು. ಮರಗಳ, ನದಿಗಳ ಪಕ್ಕ ಹಕ್ಕಿಗಳ ಹಾಡು ಕೇಳುತ್ತಾ ಬೆಳೆದವಳು. ದಿನಗಳು ಹಬ್ಬಗಳಂತಾಗುತ್ತಿದ್ದಂತೆ ಶಬರಿಯ ವಯಸ್ಸು ಕೂಡ ಹದಿಗೆ ಬರಲಾರಂಭಿಸಿತು. ಕೊನೆಗೆ ಅವಳ ಮದುವೆಯ ನಿರ್ಧಾರ ಕೂಡ ನಡೆದೇ ಬಿಟ್ಟಿತು. ತಂದೆ ತಾಯಿ ಸಂತೋಷದಿಂದ ಆಯ್ಕೆ ಮಾಡಿದ ವರನೊಂದಿಗೆ ಅವಳ ವಿವಾಹ ದಿನ ನಿಗದಿಯಾಯಿತು. ಆ ಮದುವೆಗೆ ಅರಣ್ಯದ ಸರ್ವ ಬಂಧು ಬಾಂಧವರು, ಅತಿಥಿಗಳು ಬರಬೇಕಿತ್ತು. ಅವರಿಗೆ ಭೋಜನ ಒದಗಿಸಲು ಸಾವಿರಾರು ಕುರಿ, ಕೋಳಿ, ಮೇಕೆ, ಜಿಂಕೆ, ಮೊಲ ಮುಂತಾದ ಪ್ರಾಣಿಗಳನ್ನು ಬಲಿ ಕೊಡಬೇಕೆಂದು ತಂದರು. ಈ ತಯಾರಿ ಎಲ್ಲವನ್ನು ಶಬರಿ ನೋಡ್ತಾ ಇದ್ಲು. ಆದರೆ ಅವಳ ಮನಸ್ಸಿನಲ್ಲಿ ಗೊಂದಲ ಪ್ರಾರಂಭವಾಗುತ್ತೆ. ಅವಳು ತನ್ನ ತಾಯಿಗೆ ಮತ್ತು ಮನೆಯವರಿಗೆ ಪ್ರಶ್ನೆ ಕೇಳ್ತಾಳೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಾಣಿಗಳನ್ನು ಹಿಡಿದು ತರಲಾಗಿದೆ, ಯಾಕೆ? ಇವರಿಗೆ ಏನು ಮಾಡುವರು? ಈ ಪ್ರಾಣಿಗಳಿಗೆ ಏನು ಮಾಡ್ತಾರೆ ಅಂತ ಕೇಳ್ತಾಳೆ. ಅದಕ್ಕೆ ಉತ್ತರವಾಗಿ ಶಬರಿ ಅವರ ತಂದೆ ಹೇಳ್ತಾರೆ, ಈ ಎಲ್ಲ ಪ್ರಾಣಿಗಳು ನಿನ್ನ ಮದುವೆಯ ಭೋಜನಕ್ಕೆ, ನಮ್ಮ ಜನರಿಗೆ, ಅತಿಥಿಗಳಿಗೆ ರುಚಿಕರವಾದ ಖಾದ್ಯ ತಯಾರಿಸಲು ಬೇಕು, ಅದಕ್ಕೋಸ್ಕರ ತೆಗೆದುಕೊಂಡು ಬಂದಿದ್ದೇವೆ ಎಂದು ಹೇಳಿದರು. ಶಬರಿ ಆ ಉತ್ತರ ಕೇಳಿದ ಕ್ಷಣ ಅವಳನ್ನು ನಿಶ್ಚಲ ಮಾಡಿತು ಅವಳ ಮನಸ್ಸು. ಅವಳ ಹೃದಯದಲ್ಲಿ ಕರುಣೆಯ ಪ್ರಜ್ವಲನೆ ನಡೆಯಿತು.
ನನ್ನ ಮದುವೆ ಆಚರಿಸಲು ಇಷ್ಟು ಜೀವಿಗಳನ್ನು ಕೊಲ್ಲಬೇಕು ಅಂದರೆ ಇದು ಸಂತೋಷದ ದಿನವೇ ಅಥವಾ ಪಾಪದ ದಿನವೇ ಎಂದು ಪ್ರಶ್ನೆ ಮೂಡಿತು. ಅವಳ ಮನುಷ್ಯತ್ವ ಎಚ್ಚರಗೊಂಡಿತು. ಈ ಮನುಷ್ಯನು ಮಾಡುತ್ತಿರುವ ಪಾಪವೇನು? ಯಾರ ಸಂತೋಷಕ್ಕಾಗಿ ಇನ್ನಿತರ ಪ್ರಾಣಿಗಳ ಬಲಿ ನೀಡಬೇಕು ಎಂಬ ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿ ಗಾಢವಾಗಿ ಕಾಡಲಾರಂಭಿಸಿದವು. ಆ ಕ್ಷಣದಿಂದ ಅವಳ ಬದುಕು ಬದಲಾಗಿದೆ. ಅವಳು ಮದುವೆಯನ್ನು ನಿರಾಕರಿಸಿ ಅರಣ್ಯದತ್ತ ತೆರಳಿದಳು. ಭಕ್ತಿಯಿಂದ, ತಪಸ್ಸಿನಿಂದ ರಾಮನಿಗಾಗಿ ತನ್ನ ಜೀವನವನ್ನು ಅರ್ಪಿಸಿದಳು. ತನ್ನ ತಂದೆಯ ಮಾತುಗಳನ್ನು ಕೇಳಿದ ಕ್ಷಣ ಶಬರಿಯ ಹೃದಯದೊಳಗಿನ ಆ ಶುದ್ಧತೆಯ ಮೌನ ಮುರಿದು ಹೋಯಿತು. ಅವಳ ಮನಸ್ಸು ಆಘಾತದಿಂದ ತುಂಬಿಬಿಟ್ಟಿತು. ಅವಳು ಎದ್ದಳು. ತಾಯಿ, ತಂದೆ ಹಾಗೂ ಮನೆಯವರ ಮುಖಗಳತ್ತ ನೋಡಿದಳು. ನಂತರ ಆ ಬೀದಿಯಲ್ಲಿ ಕಟ್ಟಿದ್ದ ಜಿಂಕೆ, ಮೊಲ, ಕುರಿ, ಕೋಳಿ ಇವುಗಳ ಕಡೆಗೆ ದೃಷ್ಟಿ ಹರಿಸಿದಳು. ಅವರ ಕಣ್ಣುಗಳಲ್ಲಿ ಜೀವವಿತ್ತು. ಆದರೆ ಅವರ ನಿಶ್ಚಲ ಕುಳಿತ ಭಾವದಿಂದ ಪಾಪದ ಬಲಿ ಎದುರಿಸುವ ನಿಶ್ಚಲ ಸಹನೆ ತೋರುತ್ತಿತ್ತು. ಶಬರಿಗೆ ಅದೇ ಕ್ಷಣದಲ್ಲಿ ಅವಳ ಮನಸ್ಸು ತೀರ್ಮಾನಿಸಿತು, ನಾನು ಇದನ್ನು ಸಹಿಸಲು ಅಸಾಧ್ಯ. ನಾನು ಜೀವಿಯ ಬಲಿಗೆ ಕಾರಣವಾಗುವ ಈ ಮದುವೆ ಬೇಡ. ಇಂಥ ಸಂಪ್ರದಾಯ, ಇಂಥ ಆಚರಣೆ ನನಗೆ ತಲೆಗೆತ್ತುವುದಿಲ್ಲ ಎಂದಳು. ಅವಳು ಪ್ರಾಣಿ ಹಿಂಸೆಯ ವಿರುದ್ಧದಲ್ಲಿ ಎದ್ದು ನಿಂತಳು. ಶಬರಿ ಹೇಳಿದಳು, ನನಗೆ ಬಲಿ ಬೇಕಾದ ಮದುವೆ ಬೇಡ. ನಾನು ಬಿಟ್ಟು ಹೋಗುತ್ತಿದ್ದೇನೆ ಈ ಬದುಕನ್ನು. ವೈರಾಗ್ಯವೇ ನನ್ನ ಪಥ, ರಾಮನೇ ನನ್ನ ಗುರಿ. ಆ ಕ್ಷಣವೊಂದೇ ಶಬರಿಯ ಬದುಕನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಆಕೆ ಕುಂಟಿ ಹಾಕದೆ, ಯಾರಿಗೂ ತಿಳಿಸದೆ ಅರಮನೆಯ ಲಕ್ಷ್ಮಿಯ ಜಗತ್ತು, ಕುಟುಂಬದ ಬಂಧನ, ವಿವಾಹದ ಕಲ್ಪನೆ ಎಲ್ಲವನ್ನು ಬಿಟ್ಟು ಅರಣ್ಯದತ್ತ ಹೆಜ್ಜೆ ಹಾಕಿದಳು. ಅವಳ ಕೈಯಲ್ಲಿ ಏನೂ ಇರಲಿಲ್ಲ, ಆದರೆ ಹೃದಯದಲ್ಲಿ ಭಕ್ತಿ ತುಂಬಿತ್ತು. ನಿಶ್ಚಲ ನಂಬಿಕೆಯಿಂದ ರಾಮನ ಬರುವ ದಿನಕ್ಕಾಗಿ ಕಾಯಲು, ತಪಸ್ಸು ಮಾಡಲು ಅವಳು ಅರಣ್ಯವಾಸಿ ಶಬರಿಯಾಗಿ ಹೊಸ ಬದುಕನ್ನು ಆರಂಭಿಸಿಕೊಂಡಳು. ವೈರಾಗ್ಯದ ನಿರ್ಧಾರ ತೆಗೆದುಕೊಂಡ ಶಬರಿ ಒಂದು ಕಡೆ ತಂಗದೆ ಕಾಡಿನ ಹಾದಿಯಲ್ಲಿ ನಡೆದು ಹೋಗುತ್ತಾಳೆ. ನದಿ ತೀರ, ಬೆಟ್ಟದ ಸುತ್ತ, ನಡು ಕಾಡಿನ ಮೂಲಕ ಅವಳೊಳಗಿನ ಭಕ್ತಿ ಆಕೆಯನ್ನು ಹಿಮ್ಮೆಟ್ಟಿಸುತ್ತಿಲ್ಲ. ಅವಳ ಹೃದಯದಲ್ಲಿ ಒಂದೇ ಒಂದು ಗುರಿ, ಅದು ರಾಮ ಮಾತ್ರ. ಹೀಗೆ ಸಂಚರಿಸುತ್ತಾ ಸಂಚರಿಸುತ್ತಾ ಶಬರಿ ತಲುಪಿದಳು ಋಷ್ಯ ಮೂಕ ಪರ್ವತಕ್ಕೆ. ಪ್ರಕೃತಿಯ ನಯನರಮ್ಯ ಪ್ರದೇಶ, ಪರಿಶುದ್ಧ ತಪಸ್ಸಿನ ನೆಲೆ. ಅಲ್ಲಿ ವಾಸಿಸುತ್ತಿದ್ದರು ಮಾತಂಗ ಮಹರ್ಷಿಗಳು, ಮಹಾ ತಪಸ್ವಿಗಳು, ಧರ್ಮಪರಾಯಕರು. ಶಬರಿ ಅವರೆದುರು ಶರಣಾಗತಿಯಾದಳು. ತನ್ನ ಹಿಂದೆಯೊಳಗಿನ ಪಾಪಪೂರ್ವಕ ಸಂಸ್ಕಾರ, ತಮ್ಮ ಅರಣ್ಯ ಬದುಕು, ಭಕ್ತಿಯಿಂದ ತುಂಬಿದ ಹೃದಯ ಎಲ್ಲವನ್ನು ಅವರಿಗೆ ಹೇಳಿದಳು. ಮಾತಂಗ ಋಷಿಗಳು ಅವಳ ಭಾವನೆಯನ್ನು ನೋಡಿ ಆಶೀರ್ವದಿಸಿದರು. ನೀನು ಇಲ್ಲಿ ಇರು, ನಿನ್ನ ಸೇವೆ ಈ ಆಶ್ರಮಕ್ಕೆ ದಿವ್ಯವಾಗಲಿದೆ ಎಂದು ಹೇಳಿದರು. ಅವರ ಸೇವೆಗೆ ಶಬರಿ ತನ್ನ ಜೀವನವನ್ನೇ ಅರ್ಪಿಸಿದಳು. ಯಾವುದೇ ಹಿತಾಸಕ್ತಿ ಇಲ್ಲದೆ, ಲಾಭ ನಷ್ಟದ ಲೆಕ್ಕವಿಲ್ಲದೆ, ಶುದ್ಧ ಭಾವದಿಂದ, ಪ್ರೀತಿಯಿಂದ ಋಷಿಗಳ ದಿನಚರ್ಯೆಯಲ್ಲಿ ಭಾಗಿಯಾದಳು. ನಿತ್ಯ ನದಿಯಿಂದ ನೀರು ತಂದು ಕೊಡುವುದು, ಆಶ್ರಮದ ಸುತ್ತಮುತ್ತದ ಸ್ವಚ್ಛತೆ, ಋಷಿಗಳ ಆಹಾರ ತಯಾರಿ ಎಲ್ಲವನ್ನೂ ಆಕೆ ಸಂತೋಷದಿಂದ ಮಾಡ್ತಾ ಇದ್ಲು. ಯಾವಾಗಲೂ ಒಂದು ಮಂದಸ್ಮಿತವಿಟ್ಟು ತಲೆ ಬಾಗಿಸಿಕೊಂಡು ಸೇವೆ ಮಾಡ್ತಾ ಇದ್ಲು. ಅವಳು ಎಲ್ಲವನ್ನೂ ರಾಮನನ್ನು ಕಾಣಬಹುದೆಂಬ ಒಂದು ನಂಬಿಕೆಯಿಂದ ಮಾಡ್ತಾ ಇದ್ದಳು. ಒಂದು ದಿನ ರಾಮನ ಆಗಮನ ಖಂಡಿತವಾಗುತ್ತದೆ. ಅವನು ನನ್ನ ಸ್ಮರಣೆ ಇಡೀ ಬದುಕಿನಲ್ಲಿ ಜೀವಂತವಾಗಿರುತ್ತಾನೆ ಎಂಬ ನಂಬಿಕೆಯೊಂದಿಗೆ ಶಬರಿ ಬದುಕುತ್ತಿದ್ದಳು. ಅವಳ ಉಸಿರುಗಳಲ್ಲಿ ರಾಮ, ಅವಳ ಕೆಲಸಗಳಲ್ಲಿ ಧರ್ಮ, ಅವಳ ತಾಳ್ಮೆಯಲ್ಲಿ ತಪಸ್ಸು ತುಂಬಿ ಹರಿಯುತ್ತಿದ್ದವು. ಕಾಲ ತನ್ನ ಹಾದಿಯಲ್ಲಿ ನಿಧಾನವಾಗಿ ಸಾಗಿತು. ಋತುಗಳು ಬದಲಾಗುತ್ತಾ ಬಂದವು. ಶಬರಿ ತಪಸ್ವಿಯಾಗಿ ತನ್ನ ಜೀವನವನ್ನು ಮಾತಂಗ ಮಹರ್ಷಿಗಳ ಸೇವೆಗೆ ಅರ್ಪಿಸಿಕೊಂಡು ಮುಂದುವರಿಸುತ್ತಿದ್ದಳು. ವರ್ಷಗಳು ಕಳೆಯುತ್ತಾ ಶಬರಿ ವೃದ್ಧೆಯಾಗಿ ಮಾರ್ಪಟ್ಟಳು. ಆದರೆ ಅವಳ ಭಕ್ತಿ ಮಾತ್ರ ಯಾವತ್ತೂ ಹಸಿರಾಗಿಯೇ ಇತ್ತು. ಆ ಸಮಯದಲ್ಲಿ ಮಾತಂಗ ಮಹಾಮುನಿಗಳಿಗೂ ವಯೋಸಹಜ ದುರ್ಬಲತೆ ಆವರಿಸಿತು. ಅವರ ಜೀವನದ ಅಂತಿಮ ಘಟ್ಟ ಸಮೀಪಿಸುತ್ತಿತ್ತು. ಅವರು ಶಬರಿಯನ್ನು ಹತ್ತಿರಕ್ಕೆ ಕರೆದು ಮೃದು ನುಡಿಯಲ್ಲಿ ತಾಯಿಯಂತೆ ಹೇಳಿದರು, ಮಗಳೇ, ನೀನು ನನ್ನ ಸೇವೆಯನ್ನು ಯಾವಾಗಲೂ ನಿಷ್ಕಲ್ಮಶವಾಗಿ, ಫಲಾಪೇಕ್ಷೆಯಿಲ್ಲದೆ ಭಕ್ತಿಯಿಂದ ಮಾಡಿದ್ದೀಯೆ. ನಾನು ಸಂತೋಷಪಟ್ಟಿದ್ದೇನೆ. ನನ್ನ ಪ್ರಾಣ ತ್ಯಾಗದ ಮೊದಲು ನಿನಗೆ ಒಂದು ಮಹತ್ತವಾದ ಸತ್ಯವನ್ನು, ಆಶೀರ್ವಾದವನ್ನು ನೀಡುತ್ತೇನೆ. ಸ್ವಯಂ ಶ್ರೀಮನ್ನಾರಾಯಣನು ರಾಮನಾಗಿ ಅವತರಿಸಿ ಭೂಮಿಗೆ ಬರುತ್ತಾನೆ. ಆ ಶ್ರೀರಾಮನು ಈ ಋಷ್ಯಮೂಕ ಪರ್ವತದವರೆಗೆ ಬರುತ್ತಾನೆ. ಅದೇ ಸಮಯದಲ್ಲಿ ನಿನ್ನ ಬದುಕಿಗೆ ಮಹತ್ವ ಬರುತ್ತದೆ. ನಿನಗೆ ರಾಮನ ದರ್ಶನವಾಗುತ್ತದೆ. ಅವನು ಬರುವ ತನಕ ನೀನು ರಾಮನ ನಾಮವನ್ನು ಸ್ಮರಿಸುತ್ತಾ ಭಕ್ತಿಯಿಂದ ಇಲ್ಲಿ ಕಾಯಬೇಕು. ನಿನ್ನ ತಪಸ್ಸಿಗೆ ಅವನು ಸ್ಪಂದಿಸದೆ ಇರುವುದಿಲ್ಲ ಎಂದು ಹೇಳುತ್ತಾರೆ. ಶಬರಿ ಈ ಮಾತುಗಳನ್ನು ಕೇಳಿದಾಗ ಆಕೆಯ ಕಣ್ಣುಗಳಲ್ಲಿ ಪ್ರೀತಿಯ ನೀರ ರೇಖೆ ಹರಿಯಿತು. ಮಾತಂಗ ಋಷಿಯ ಆಶೀರ್ವಾದ ಶಬರಿಗೆ ಜೀವನದ ನವ ಉದ್ದೇಶ ನೀಡಿತು. ಅವರು ಪ್ರಾಣ ಬಿಟ್ಟ ಬಳಿಕವೂ ಶಬರಿ ಅಲ್ಲಿಯೇ ಉಳಿದುಕೊಂಡಳು. ವಯಸ್ಸು ಬೆಳೆಸಿಕೊಂಡರೂ, ದೇಹ ಬಲಹೀನವಾದರೂ ನಂಬಿಕೆ ಸದಾ ಶಕ್ತಿಯುತವಾಗಿತ್ತು.
ಪ್ರತಿದಿನ ಬೆಳಗ್ಗೆ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ರಾಮನ ನಾಮವನ್ನು ಸ್ಮರಿಸುತ್ತಿದ್ದಳು. ಅವನು ಯಾವ ದಿನ ಬರುವನು ಎಂಬುದರ ಬಗ್ಗೆ ಸಮಯ ಗೊತ್ತಿರಲಿಲ್ಲ. ಆದರೆ ಭಕ್ತಿಯಲ್ಲಿ ಕಿಂಚಿತ್ ಶೈಥಿಲ್ಯವಿಲ್ಲ ಶಬರಿಯಲ್ಲಿ. ರಾಮ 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 ಈ ನಾಮವೇ ಅವಳ ಉಸಿರು, ಅವಳ ತಾಳ್ಮೆ, ಅವಳ ಶಕ್ತಿಯಾಗಿತ್ತು. ಅವಳು ನೋಡದ ದೇವರನ್ನು ನಂಬುತ್ತಿದ್ದಳು. ಅವನು ಬರಲೇಬಾರದು ಎಂಬ ಅನುಮಾನವೂ ಇರಲಿಲ್ಲ. ಅವಳು ಕಾಯ್ತಾ ಇದ್ದಳು. ಕಣ್ಣುಗಳಲ್ಲಿ ನಿರೀಕ್ಷೆ, ಹೃದಯದಲ್ಲಿ ಪ್ರೀತಿ, ಬಾಯಿಯಲ್ಲಿ ರಾಮನಾಮವನ್ನು ತುಂಬಿಕೊಂಡಿದ್ದಳು. ಶಬರಿ ಪ್ರತಿದಿನವೂ ತನ್ನ ಹೃದಯದಲ್ಲಿ ಒಂದೇ ಒಂದು ಪ್ರಶ್ನೆ ಇಟ್ಟುಕೊಂಡಿದ್ದಳು: ರಾಮನು ಬಂದಾಗ ನಾನು ಅವನಿಗೆ ಏನು ನೀಡಲಿ? ಅವಳ ಮನೆಯಲ್ಲೇನೂ ಇಲ್ಲ. ವಸ್ತ್ರ ವೈಭೋಗವಿಲ್ಲ, ನಗ ಭೂಷಣವಿಲ್ಲ, ಅಡುಗೆ ಮನೆಗಳಲ್ಲಿ ಬೇಯುವ ವೈಭವದ ಭೋಜನವಿಲ್ಲ. ಆದರೆ ಅವಳ ಹೃದಯದಲ್ಲಿ ಅಮೂಲ್ಯವಾದ ಪ್ರೀತಿ ಇದೆ, ಭಕ್ತಿ ಇದೆ, ಶುದ್ಧತೆ ಇದೆ. ಆದ ಕಾರಣವೇ ಶಬರಿ ಪ್ರತಿದಿನವೂ ಮುಂಜಾನೆ ಎದ್ದ ತಕ್ಷಣವೇ ಕೋಲು ಹಿಡಿದು ಕಾಡಿನ ಕಡೆಗೆ ಹೊರಡುತ್ತಿದ್ದಳು. ಕಾಡಿನಲ್ಲಿ ನಡೆಯುತ್ತಿದ್ದಳು. ಹಸಿರು ಎಲೆಗಳ ನಡುವೆ, ಹಕ್ಕಿಗಳ ಹಾಡುಗಳ ನಡುವೆ, ಪ್ರಕೃತಿಯ ಸಾನ್ನಿಧ್ಯದಲ್ಲಿ ದೇವನಿಗಾಗಿ ಹುಡುಕುತ್ತಿದ್ದಳು ಹಣ್ಣುಗಳನ್ನು. ಅವಳು ಹುಡುಕುತ್ತಿದ್ದಳು. ಮಾವು, ಜಾಂಬು, ನೇರಳೆ, ಬೇಳದ ಹಣ್ಣು, ಪುಟ್ಟ ಕಾಡು ಹಣ್ಣುಗಳು. ಅವುಗಳೊಳಗೆ ಯಾವುದು ಸಿಹಿಯಾಗಿರಬಹುದು ಎಂಬುದನ್ನು ಗುರುತಿಸಲು ಪ್ರೀತಿಯಿಂದ ಒಂದೊಂದನ್ನು ಕಚ್ಚಿ ನೋಡಿ ರುಚಿ ಪರೀಕ್ಷೆ ಮಾಡ್ತಾ ಇದ್ಲು. ಚೆನ್ನಾಗಿದೆ, ಸಿಹಿಯಾಗಿದೆ ಎಂದಿದ್ದರೆ ಮಾತ್ರ ಅದನ್ನು ರಾಮನಿಗೆ ಅರ್ಪಣೆಗೆ ಕೊಂಡು ಬರ್ತಾ ಇದ್ಲು. ಇದು ಒಂದೆರಡು ದಿನ ಅಲ್ಲ, ವರ್ಷಗಳ ಕಾಲ ಶಬರಿ ಇದನ್ನು ಮಾಡಿದಳು. ಅವಳ ಹೃದಯದಲ್ಲಿ ಯಾವ ಸ್ವಾರ್ಥವೂ ಇಲ್ಲ, ಕೇವಲ ನಂಬಿಕೆ. ನಾನು ರಾಮನಿಗೆ ಸಿಹಿಯಾದ ಹಣ್ಣನ್ನು ಕೊಡುವೆ ಎಂಬುದು ಮಾತ್ರ ಇತ್ತು. ಶಬರಿಗೆ ಗೊತ್ತಿತ್ತು, ಏನಾದರೂ ಒಂದರ ರುಚಿ ಪರೀಕ್ಷಿಸಿದರೆ ಪಾಪ ಎಂದು ಭಯಪಡುವ ಧರ್ಮದ ಪಾಠವಲ್ಲ. ಅವಳಿಗೆ ಭಕ್ತಿಯ ಪಾಠ ಗೊತ್ತಿತ್ತು. ದೇವರಿಗೆ ನೀಡುವುದರಲ್ಲಿ ಶ್ರೇಷ್ಠತೆಯ ಪ್ರಾಮುಖ್ಯತೆ ಎಷ್ಟಿದೆ ಎಂಬುದು. ನಾನು ನೀಡುತ್ತಿರುವುದು ಸತ್ಯವಾದ ಪ್ರೀತಿಯ ಫಲವಾಗಬೇಕು ಎಂಬುದು ಅವಳ ಆಸೆಯಾಗಿತ್ತು. ಅವಳ ಈ ಅಭ್ಯಾಸ ಎಂದಿಗೂ ತಪ್ಪಲಿಲ್ಲ. ನಿತ್ಯವೂ ಹಣ್ಣಿನ ಹೊರೆ ಹೊತ್ತ ಹೃದಯವೊಂದು ರಾಮನ ದರ್ಶನದ ನಿರೀಕ್ಷೆಯೊಂದಿಗೆ ಇದ್ದಂತಾಯಿತು. ಆದರೂ ಅದು ಆಗಲೇಬೇಕು ಎಂಬ ದಿನ ಬಂದೇ ಬಿಟ್ಟಿತು. ಪವಿತ್ರವಾದ ಆ ಬೆಳಿಗ್ಗೆ ಶಬರಿಯ ಕಣ್ಣುಗಳ ಮುಂದೆ ಸತ್ಯ ಸ್ವರೂಪಿ ರಾಮನು ತಾನು ಬಂದನು. ಅವಳ ತಪಸ್ಸಿಗೆ, ಅವಳ ಪ್ರೀತಿಗೆ ಸ್ಪಂದಿಸಿದನು. ಶಬರಿಯ ಕನಸು ಸಾರ್ಥಕವಾದ ಕ್ಷಣ ಅದು, ರಾಮನ ದರ್ಶನ. ಹೌದು ವೀಕ್ಷಕರೇ, ಅಂದು ಆ ಪವಿತ್ರ ದಿನ ಋಷ್ಯಮೂಕ ಪರ್ವತದ ಹತ್ತಿರ ನಿಸರ್ಗವು ಶಾಂತವಾಗಿತ್ತು. ಹಸಿರು ಗಿಡಗಳು, ಹಕ್ಕಿಗಳ ಕಲರವ, ಪವಿತ್ರ ಗಾಳಿಯಲ್ಲಿ ಭಕ್ತಿಯ ಕಂಪನೆ ಹರಡಿಕೊಂಡಿತ್ತು. ಸೀತಾ ದೇವಿಯನ್ನು ಹುಡುಕುತ್ತಾ ಶ್ರೀರಾಮಚಂದ್ರನು ತನ್ನ ಸಹೋದರ ಲಕ್ಷ್ಮಣನೊಂದಿಗೆ ಅರಣ್ಯದಲ್ಲಿ ನಡೆಯುತ್ತಿದ್ದನು. ತಪಸ್ಸು ನಿರತರಾಗಿದ್ದ ಅನೇಕ ಋಷಿಮುನಿಗಳು ಆ ಪರ್ವತದ ಸುತ್ತಮುತ್ತ ನೆಲೆಯೂರಿದ್ದರು. ಅವರೆಲ್ಲರೂ ಕೂಡ ದೇವರಲ್ಲಿ ಶ್ರದ್ಧೆಯಿಟ್ಟು ರಾಮನ ಆಗಮನದ ನಿರೀಕ್ಷೆಯಲ್ಲಿ ಇದ್ದರು. ಆದರೂ ಶ್ರೀರಾಮನು ಋಷಿಗಳ ಮಡಿಲನ್ನು ನಿಲ್ಲದೆ ನೇರವಾಗಿ ಒಂದು ಚಿಕ್ಕ ಬಡ ಗುಡಿಸಲ ಕಡೆಗೆ ಮುಖ ಮಾಡಿದನು. ಅದು ಯಾರದೋ ಗೊತ್ತಿಲ್ಲದಂತೆ ತೋರಿದರೂ ಭಕ್ತಿಯಿಂದ ಪೂರ್ಣವಾಗಿದ್ದ ಶಬರಿಯ ಆಶ್ರಯವಾಗಿತ್ತು. ರಾಮನು ಆ ಗುಡಿಸಲಿಗೆ ಬಂದು ಕಾಲಿಟ್ಟ ಕ್ಷಣ ಶಬರಿ ನಿಶ್ಚಲವಾಗಿ ಬೆವರಿಂದ ತುಂಬಿದ ಕೈಗಳಿಂದ ರಾಮನೆಂಬ ಸತ್ಯವನ್ನು ಮನಸ್ಸು ಹಿಡಿಯಲಾಗದೆ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿಸುತ್ತಾ ಮೃದುವಾಗಿ ಮಾತನಾಡಿದಳು. ರಾಮ, ರಾಮ, ನಿನ್ನ ದರ್ಶನಕ್ಕಾಗಿ ನಾನು ಇಷ್ಟು ವರ್ಷ ಕಾಯುತ್ತಿದ್ದೇನು. ನಾನು ಕನಸು ಕಂಡೆನು, ತಪಸ್ಸು ಸಹ ಮಾಡಿದೆನು, ನಿನ್ನ ಸ್ಮರಣೆಯಲ್ಲಿ ದಿನ ಕಳೆದೆನು. ಈ ಮಾತಂಗ ಪರ್ವತದ ಋಷಿಗಳು ನಿನ್ನ ಬರುವ ಬಗ್ಗೆ ನನಗೆ ಹೇಳಿದರು. ಅವರು ನಮಗೆಲ್ಲರಲ್ಲಿಯೂ ನಾನೊಬ್ಬ ಪುಟ್ಟ ವೃದ್ಧೆ, ಎಷ್ಟೋ ಅಪೂರ್ಣತೆಗಳಿದ್ದರೂ ನೀನು ನೇರವಾಗಿ ನನ್ನ ಗುಡಿಸಲಿಗೆ ಬಂದಿರುವೆ ರಾಮ, ನನ್ನ ಜನ್ಮ ಪಾವನವಾಗಿದೆ ಎಂದು ಹೇಳಿದಳು. ಶಬರಿಯ ರೋಮ ರೋಮಗಳಲ್ಲಿ ಆ ಕ್ಷಣ ಭಕ್ತಿಯ ಕಂಪನೆ ಹರಡಿದಂತಾಯಿತು. ಅವಳ ಕಣ್ಣುಗಳ ಹೋಳಿಗೆ 100 ವರ್ಷಗಳ ನಿರೀಕ್ಷೆಯ ದೀಪದಂತೆ ಬೆಳಗಿತು ಮತ್ತು ಹೇಳಿದಳು, ನಾನು ನಿನಗಾಗಿ ಸಂಗ್ರಹಿಸಿದ ಹಣ್ಣು ಇಲ್ಲಿವೆ ರಾಮ, ಇವು ತುಂಬ ಸಿಹಿ, ನಾನೇ ಪರೀಕ್ಷೆ ಮಾಡಿಕೊಂಡಿದ್ದೇನೆ, ನೀನು ತಿನ್ನು ರಾಮ ಎಂದಳು. ಅವನಿಗೆ ನೈವೇದ್ಯ ಅರ್ಪಿಸುತ್ತಾ ತನ್ನ ಹೃದಯವನ್ನೇ ಅರ್ಪಣೆ ಮಾಡ್ತಾ ಇದ್ಲು ಶಬರಿ. ಶಬರಿ ತನ್ನ ಜೀವಮಾನವಿಡೀ ನಿರೀಕ್ಷಿಸಿದ ಕ್ಷಣವು ಎದುರಿಗೆ ನಿಂತಿತ್ತು. ರಾಮನು ಸ್ವತಃ ಅವಳ ಗುಡಿಸಲಿಗೆ ಬಂದು ದರ್ಶನ ಕೊಟ್ಟಿದ್ದನು. ಆನಂದದ ಅಳಿಕೆ ಅವಳ ಕಣ್ಣುಗಳಲ್ಲಿ ಹರಿಯಿತು. ಅವಳು ಕಾಲವನ್ನೇ ಮರೆತು ತಮ್ಮನ್ನು ಮನೆಗೆ ಒಳಗೆ ಕರೆಯಲು ಮೊದಲು ನಿಜವಾದ ಅಮ್ಮನಂತೆ ಆಹ್ಲಾದದಿಂದ ಹೇಳಿದಳು, ರಾಮ, ನಿನ್ನ ದರ್ಶನವಾಯಿತು, ಇನ್ನು ನಾನೇನು ಬೇಡುವೆ? ನಾನು ಬಡವಳಾದರೂ ಭಕ್ತಿಯಿಂದ ತುಂಬಿದ್ದೇನೆ. ಇವತ್ತಿಗೆ ನನ್ನ ಬದುಕು ಪೂರ್ಣವಾಗಿದೆ. ರಾಮ ಲಕ್ಷ್ಮಣರು ಕೂರುತ್ತಿದ್ದಂತೆ ಶಬರಿ ತಾನೇ ಸಂಗ್ರಹಿಸಿದ ಸಿಹಿಯಾದ ಹಣ್ಣುಗಳನ್ನು ತಂದಳು. ಆಹ್ಲಾದದಿಂದ ಕಣ್ಣೀರಿನ ನಡುವೆಯೇ, ಇವು ನನ್ನ ಕೈಯಿಂದ ಆಯ್ದ ಹಣ್ಣುಗಳು ರಾಮ, ಪ್ರತಿಯೊಂದನ್ನು ನಾನು ಸ್ವತಃ ರುಚಿ ನೋಡಿ ಆರಿಸಿದ್ದೇನೆ, ನಿನಗೆ ಸಿಹಿಯೆನಿಸಬೇಕು ಅನ್ನೋ ಪ್ರೀತಿಯಿಂದ ಮಾತ್ರ ಎಂದು ಹೇಳಿ ಅವಳು ಹಣ್ಣುಗಳನ್ನು ತಂದಳು. ಕೆಲವು ತಾನೇ ಕಚ್ಚಿ ರುಚಿ ನೋಡಿದಳು.
ದೇವನಿಗೆ ಯಾವುದು ಉತ್ತಮವೆಂಬ ಅರಿವಿನಿಂದ, ನಿಷ್ಠೆಯಿಂದ ಅವಳು ಹಣ್ಣುಗಳನ್ನು ತಂದಳು. ಕೆಲವು ತಾನೇ ಕಚ್ಚಿ ರುಚಿ ನೋಡಿದಳು. ದೇವನಿಗೆ ಯಾವುದು ಉತ್ತಮವೆಂಬ ಅರಿವಿನಿಂದ, ನಿಷ್ಠೆಯಿಂದ ಮಾತ್ರ. ಅವನು ದೇವನೇ ಆಗಿದ್ದರೂ ಅವಳ ನೈವೇದ್ಯವನ್ನು ನೋಡಿ ಒಂದು ಕ್ಷಣ ತಡ ಮಾಡದೆ ತಿನ್ನತೊಡಗಿದನು. ರಾಮನ ಉತ್ಕಟ ಭಾವದಿಂದ ಆ ಹಣ್ಣುಗಳನ್ನು ತಿಂದನು. ಅವನು ನೋಡಿ ಬೇರೆಯವರು ಎಂದರು, ಅವಳು ಎಂಜಲು ಮಾಡಿದ ಹಣ್ಣುಗಳನ್ನು ಕೊಡುತ್ತಿದ್ದಾಳೆ. ಆದರೆ ರಾಮನಿಗೆ ಅದು ಎಂಜಲು ಎಂದು ತೋಚಲೇ ಇಲ್ಲ. ಅವನಿಗೆ ತೋರಿದ್ದು ಶಬರಿಯ ಭಕ್ತಿ, ಪ್ರೀತಿ, ಶುದ್ಧತೆ. ಅವನ ಮುಖದಲ್ಲಿ ಸಂತೋಷವಿತ್ತು, ನೆಮ್ಮದಿಯಿತ್ತು. ಆ ಕ್ಷಣ ಲಕ್ಷ್ಮಣನಿಗೆ ಬೇಸರವಾಯಿತು. ಅವನು ಆಶ್ಚರ್ಯದಿಂದ ಕೇಳಿದನು, ಅಣ್ಣನೇ, ಇವಳು ಈ ಹಣ್ಣುಗಳನ್ನು ತಾನೇ ಎಂಜಲು ಮಾಡಿಕೊಂಡು ಕೊಟ್ಟಾಳೆ, ಇದು ಯೋಗ್ಯವೇ? ಆಗ ರಾಮನು ಮೃದುವಾಗಿ ನಗು ಮಾಡಿ ಉತ್ತರಿಸಿದನು, ಲಕ್ಷ್ಮಣ, ಈ ಹಣ್ಣುಗಳು ಎಂಜಲು ಆದರೆ ಏನು? ಅವಳ ಭಕ್ತಿಯ ರುಚಿ ಇವಳ ಪ್ರೀತಿಯಿಂದ ತುಂಬಿರುತ್ತದೆ. ಭಕ್ತಿಯೇ ದೇವನಿಗೆ ಪ್ರಧಾನ. ಪ್ರೀತಿಯಿಂದ ಕೊಟ್ಟ ಹಣ್ಣು ಎಲ್ಲ ಸಂಸ್ಕೃತಿಯ ಭೋಜನವನ್ನು ಮೀರುತ್ತದೆ. ಈ ಮಾತುಗಳ ನಡುವೆ ರಾಮನು ತಿನ್ನುತ್ತಿದ್ದ ಪ್ರತಿ ಹಣ್ಣು ಭಕ್ತಿಗೆ ನಮನವಾಗಿತ್ತು. ಶಬರಿಯ ಬದುಕಿಗೆ ಮುಕ್ತಿಯ ದಾರಿಯಾಗಿತ್ತು. ಆ ದಿವ್ಯ ಕ್ಷಣದಲ್ಲಿ ರಾಮನು ಶಬರಿಯ ಪ್ರೀತಿಯನ್ನು ಒಪ್ಪಿಕೊಂಡು ಅವಳ ನೈವೇದ್ಯವನ್ನು ಸ್ವೀಕರಿಸಿದ ನಂತರ ಶಬರಿ ಆತನನ್ನು ನೋಡುತ್ತಲೇ ಮೆಲ್ಲನೆ ಪ್ರಶ್ನೆ ಮಾಡಿದಳು, ರಾಮ, ನೀನು ಇಂಥ ದಟ್ಟ ಕಾಡಿನ ಮಾರ್ಗವಾಗಿ ನಿಖರವಾಗಿ ನನ್ನ ಗುಡಿಸಲಿಗೆ ಬಂದಿರುವೆ, ಯಾವ ಕಾರಣದಿಂದ ಈ ಕಡೆಗೆ ಪ್ರಯಾಣ ಎಂದು ಕೇಳಿದಳು. ಅದಕ್ಕೆ ರಾಮನು ತಮ್ಮ ಹೃದಯದ ನೋವನ್ನು ಹೊರಹಾಕಿದನು. ಕಾಣೆಯಾದ ತನ್ನ ಪತ್ನಿ ಸೀತೆಯ ಕುರಿತು, ರಾವಣ ಎಂಬ ರಾಕ್ಷಸನ ಹೇಡಿತನದ ಕುರಿತು, ತನ್ನ ಹೃದಯದಲ್ಲಿ ಮೂಡಿರುವ ಬೇಸರ, ಆತಂಕ ಹಾಗೂ ಹುಡುಕಾಟದ ನಿರೀಕ್ಷೆ ಎಲ್ಲವನ್ನು ವಿವರಿಸಿದನು. ಶಬರಿ, ನಾನು ನನ್ನ ಪ್ರಾಣಸಖಿಯಂತಹ ಸೀತೆಯನ್ನು ಕಳೆದುಕೊಂಡಿರುವೆ. ಅವಳಿಲ್ಲದೆ ನನಗೆ ಈ ಲೋಕದಲ್ಲಿ ಅರ್ಥವಿಲ್ಲ. ಈಗ ಆಕೆಯನ್ನು ಹುಡುಕಲು ಎಲ್ಲೆಲ್ಲೂ ತಲೆ ಹಾಕುತ್ತಿದ್ದೇನೆ ಎಂದು ಹೇಳಿದನು. ಅವನ ಮಾತುಗಳನ್ನು ಕೇಳಿದ ಶಬರಿಯ ಮುಖ ಗಂಭೀರವಾಯಿತು. ಆಕೆ ಕ್ಷಣ ಮಾತ್ರ ಯೋಚಿಸಿದಳು ಮತ್ತು ಭಕ್ತಿಯಿಂದ ತುಂಬಿದ ಧ್ವನಿಯಲ್ಲಿ ಹೇಳಿದಳು, ರಾಮ, ತುಂಗಭದ್ರೆಯ ಪವಿತ್ರ ದಡದಲ್ಲಿ ಕಿಷ್ಕಿಂಧೆ ಎಂಬ ಪ್ರದೇಶವಿದೆ. ಅಲ್ಲಿ ಸುಗ್ರೀವನೆಂಬ ಶಕ್ತಿಶಾಲಿ ವಾನರ ರಾಜನಿದ್ದಾನೆ. ಅವನು ಧರ್ಮನಿಷ್ಠ, ಪ್ರಾಮಾಣಿಕ, ನಿನ್ನಂತೆ ಒಳ್ಳೆಯ ಮನಸ್ಸಿನವನು. ನಿನ್ನ ಸಹಾಯಕ್ಕೆ ಅವನು ಸದಾ ಸಿದ್ಧನಿದ್ದಾನೆ ಎಂದು ಹೇಳಿದಳು. ಅವನಿಗೆ ಹನುಮಂತ ಎಂಬ ಅತಿ ಬುದ್ಧಿವಂತ, ಶಕ್ತಿಶಾಲಿ ಸೇವಕನಿದ್ದಾನೆ. ಅವನು ನಿನಗೆ ದಾರಿ ತೋರಿಸುತ್ತಾನೆ. ಈ ಪರ್ವತದ ದಾರಿಯನ್ನು ಕಿಷ್ಕಿಂಧೆಯ ಕಡೆಗೆ ತಿರುಗಿಸು ರಾಮ. ಸೀತಾಮಾತೆಯ ಪತ್ತೆಗೆ ನಿನಗೆ ನಿಶ್ಚಿತವಾಗಿ ಸಹಾಯ ಸಿಗುತ್ತದೆ ಎಂದಳು ಶಬರಿ.
ಆಗ ಶಬರಿ ಭಕ್ತಿಯಿಂದ ರಾಮನ ಪಾದಗಳ ಮೇಲೆ ಬಿದ್ದು ಕಣ್ಣೀರಲ್ಲಿ ಅಗಲಾಯಿತು. ರಾಮ, ನಿನ್ನ ದರ್ಶನದಿಂದಲೇ ನನ್ನ ಜೀವನದ ಗತಿ ಪಾವನವಾಯಿತು. ನಾನು ಇನ್ನೇನು ಬೇಡುವುದೂ ಇಲ್ಲ. ಈಗ ನನ್ನ ಜೀವ ಕೂಡ ನಿನ್ನ ಚರಣಗಳಲ್ಲಿ ಸಮರ್ಪಿತವಾಗಿದೆ. ಆ ವೇಳೆ ರಾಮನು ನಿಶ್ಚಲ ನಗುವೊಂದಿಗೆ ತನ್ನ ಶಾಂತ ಪ್ರಭಾವದಿಂದ ಶಬರಿಗೆ ಆಶೀರ್ವಾದ ನೀಡಿದನು. ಶಬರಿ, ನಿನ್ನ ನಿಶ್ರೇಯಸ ಭಕ್ತಿಗೆ ನಾನು ಕೃತಜ್ಞನಾಗಿದ್ದೇನೆ. ನಿನ್ನ ಭಕ್ತಿ ಶುದ್ಧ, ನಿರಂತರ ಮತ್ತು ನಿರ್ಪ್ರಯೋಜನವಾಗಿದೆ. ನೀನು ಭಕ್ತಿಯ ಪಥದಲ್ಲಿ ಮುಕ್ತಿಯನ್ನು ಅರ್ಜಿಸಿದ್ದೆ. ಇನ್ನು ಮುಂದುವರಿಯುವ ಜನರಿಗೆ ನೀನು ಶ್ರದ್ಧೆ, ಸಮರ್ಪಣೆಯ ಸ್ಫೂರ್ತಿಯಾಗುವೆ ಎಂದನು. ಅದೇ ಕ್ಷಣದಲ್ಲಿ ಶಬರಿ ದೇವಮಯ ಬೆಳಕಾಗಿ ರಾಮನ ಸಾನ್ನಿಧ್ಯದಲ್ಲಿ ಲೀನಳಾದಳು. ಅವಳ ಆತ್ಮ ರಾಮನ ಚರಣಗಳಲ್ಲಿ ವಿರಾಮವಾಯಿತು, ಮೋಕ್ಷವಾಯಿತು. ಅಹಿತಕರ ಪರಿಸ್ಥಿತಿಗಳ ನಡುವೆಯೂ ಶಬರಿ ತನ್ನ ವಿಶ್ವಾಸವನ್ನು ಕಳೆದುಕೊಂಡಿಲ್ಲ. ಅವಳ ಬದುಕಿನಲ್ಲಿ ಭೋಗವಿಲ್ಲ, ಬಡತನವಿತ್ತು, ಸ್ಥಿತಿ ಸುಲಭವಲ್ಲ. ಆದರೆ ಅವಳ ಮನಸ್ಸು ಶುದ್ಧ, ಭಗವಂತನ ನೆನೆಯುವ ಮನಸ್ಸು. ನಾನು ಒಂದಿನ ರಾಮನ ದರ್ಶನವನ್ನು ಪಡೆಯಲೇಬೇಕೆಂಬ ಅಡಿಗೆಯಂತೆ ನಿಂತ ನಂಬಿಕೆ ಅದು. ಅವಳು ದಿನದಂದು ತಪಸ್ಸು ಮಾಡ್ತಾ ಇದ್ಲು, ಪ್ರಾರ್ಥನೆ ಮಾಡ್ತಾ ಇದ್ಲು, ರಾಮನ ನಾಮಸ್ಮರಣೆ ಮಾಡ್ತಾ ಇದ್ಲು. ಈ ಶ್ರದ್ಧೆ, ಈ ಭಕ್ತಿ, ಈ ಶುದ್ಧ ಮನಸ್ಸು ಎಲ್ಲವೂ ಭಗವಂತನನ್ನು ತನ್ನೆಡೆಗೆ ಆಕರ್ಷಣೆ ಮಾಡಿದವು. ಶ್ರೀರಾಮನು ದೇವರಾದರೂ ಸಹ ನಿಷ್ಕಪಟ ಭಕ್ತಿಯ ಮುಂದೆ ಮಿಣುಕಿದನು. ಅವಳ ತಪೋಭೂಮಿಗೆ ಕಾಲಿಟ್ಟು ಶಬರಿಯ ಶುದ್ಧ ಹೃದಯವನ್ನು ಆತ ಅರಿತನು. ಅವಳು ಪ್ರೀತಿಯಿಂದ, ವಿಶ್ವಾಸದಿಂದ, ಹೃದಯದಿಂದ ಕೊಟ್ಟ ಎಂಜಲು ಹಣ್ಣುಗಳನ್ನು ರಾಮನು ಪರಮ ಸುಖದಿಂದ ಸವಿದನು. ಅವನಿಗೆ ಅದು ಎಂಜಲು ಎಂದು ತಿಳಿಯಲಿಲ್ಲ, ತಿಳಿಯಬೇಕೆಂದೂ ಇಲ್ಲ. ಆ ಹಣ್ಣುಗಳಲ್ಲಿ ಶಬರಿಯ ಪ್ರೀತಿ ಬೆರೆತು ಹೋಗಿತ್ತು. ಆ ಸವಿಯಲ್ಲೇ ಅವಳ ಭಕ್ತಿ ತಲೆದೋರಿತ್ತು. ಆ ಕ್ಷಣವೇ ದೇವರಿಗೂ ತೃಪ್ತಿ ದೊರೆತ ಕ್ಷಣವಾಗಿತ್ತು. ಶಬರಿಯ ಸಮರ್ಪಿತ ಭಕ್ತಿಗೆ ಪ್ರತಿಯಾಗಿ ರಾಮನು ಆಶೀರ್ವಾದ ನೀಡಿದನು. ನಿನ್ನ ಭಕ್ತಿಗೆ ಮೋಕ್ಷವಿದೆ, ನಿನ್ನ ಸತ್ಯ ನಿಷ್ಠೆಗೆ ಸದಾ ಸ್ಮರಣೆ ಇರುತ್ತದೆ ಎಂದನು. ಶಬರಿ ಅವಳು ಬಡವಳಾಗಿದ್ದಳು, ಆದರೆ ಅವಳ ಭಕ್ತಿ ಶ್ರೀಮಂತವಾಗಿತ್ತು. ಅವಳ ಬಳಿ ಅಡುಗೆ, ತಿಂಡಿ, ಆಭರಣ, ಮನೆ ವಸ್ತುಗಳಿಲ್ಲ. ಆದರೆ ನಂಬಿಕೆ, ಶ್ರದ್ಧೆ, ಪ್ರೀತಿ ಇವೆಲ್ಲವ ಅವಳ ಹೃದಯದಲ್ಲಿ ಹರಿದು ಹೊರಡುತ್ತಿದ್ದವು. ಅವಳ ಭಕ್ತಿಗೆ ಜಾತಿ ಅಡ್ಡಿಯಾದುದಲ್ಲ. ಅವಳ ಕಷ್ಟಕ್ಕೊಂದು ಅಳಿವು ಕಾಣಿಸಿಕೊಂಡಿತ್ತು. ಅದು ರಾಮನ ನಾಮಸ್ಮರಣೆ. ಪ್ರತಿಯೊಂದು ದಿನವೂ ಶಬರಿ ಕಣ್ಣು ಹಾಯಿಸಿ ಕಾದಳು, ಇವತ್ತು ರಾಮ ಬರುವನೇ ಎಂದು. ರಾಮನು ಬರುವ ದಾರಿಯ ಬಳಿ ಅವಳು ಗುಡಿಸಿ ತೊಳೆಯುತ್ತಿದ್ದಳು. ಬಂದಾಗ ಆಗಲೇ ಕಾಣಬೇಕೆಂದು ರಂಗೋಲಿ ಹಾಕ್ತಾ ಇದ್ಲು. ಹೂವಿನ ಹಾಸು ಹಾಸು ಏರ್ಪಡಿಸುತ್ತಿದ್ದಳು.
ರಾಮನಿಗೆ ಇಡುವ ಹಣ್ಣುಗಳು ಹಳೆಯದಾಗಬಾರದು ಎಂದು ಅವಳೇ ಹತ್ತಿ ಬೆಟ್ಟ ಕಣಿವೆಯೊಳಗೆ ಹಣ್ಣುಗಳನ್ನು ಆರಿಸಿ ಸಿಹಿಯಾಗಿದೆ ಎಂದು ರುಚಿ ನೋಡಿ ಇಡ್ತಾ ಇದ್ಲು. ಇಂತಹ ಶುದ್ಧ ಹೃದಯದ ಭಕ್ತಿಯನ್ನು ದೇವ ತಾನೇ ನಿರ್ಲಕ್ಷಿಸಬಲ್ಲನೆ? ಅವಳ ಬುದ್ಧಿ, ಭಾವನೆ, ನಿರೀಕ್ಷೆ ಎಲ್ಲವೂ ರಾಮನಲ್ಲಿತ್ತು. ಅವನ ನಿರೀಕ್ಷೆಯೇ ಅವಳ ತಪಸ್ಸು, ಅವಳ ಬದುಕೇ ಅವನ ಯಾತ್ರೆಯ ಪಥವಾಗಿತ್ತು. ಇಂತಿದ್ದ ಶಬರಿಯ ಪ್ರೀತಿ ಭಕ್ತಿಗೆ ತಾನೇ ಸ್ಪಂದಿಸಿದ ರಾಮನು ಅವಳ ಮನೆಗೆ ತಾನು ಬಂದನು. ಅವಳು ಪ್ರೀತಿಯಿಂದ ಕೊಟ್ಟ ಕಚ್ಚಿದ ಹಣ್ಣುಗಳನ್ನು ರಾಮನು ತಾನೇ ಸೇವಿಸಿದನು. ಏಕೆಂದರೆ ಅವನ ಭಕ್ತನ ಭಾವವನ್ನು ನೋಡುವನು, ಹಣ್ಣಿನ ಶುದ್ಧತೆಯನ್ನು ಅಲ್ಲ. ಇಂಥ ಶಬರಿಯ ಭಕ್ತಿಗೆ ಒಲಿದ ರಾಮನು ತಾನೇ ಅವಳ ಬಳಿ ಪ್ರತ್ಯಕ್ಷನಾದನು. ಅವಳನ್ನು ಕಂಡು ಆಶೀರ್ವಾದ ನೀಡಿ ಮೋಕ್ಷವನ್ನು ದಾನ ಮಾಡಿದನು. ಈ ಶಬರಿ ರಾಮ ಭಕ್ತಿ ನಮಗೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ನಾವು ದೇವರಲ್ಲಿ ಪ್ರೀತಿ, ನಿಷ್ಠೆ ಮತ್ತು ನಂಬಿಕೆಯಿಂದ ಇದ್ದರೆ ದೇವನು ನಮ್ಮ ಹೃದಯದ ವಾತ್ಸಲ್ಯಕ್ಕೆ ಸದಾಕಾಲ ಸ್ಪಂದಿಸುತ್ತಿರುತ್ತಾನೆ. ವೀಕ್ಷಕರೇ, ಇದು ತುಂಬ ಭಕ್ತಿ ಭಾವಪೂರ್ಣವಾದ ಶ್ರೀರಾಮನ ನಾಮಸ್ತುತಿಯನ್ನು ಈಗ ನಾವು ಕೇಳೋಣ ಬನ್ನಿ. ಪ್ರೇಮ ಮುದಿತ ಮನಸ್ಸೆ ಕಹೋ ರಾಮ ರಾಮ ರಾಮ್, ಶ್ರೀ ರಾಮ ರಾಮ ರಾಮ್, ಶ್ರೀ ರಾಮ ರಾಮ ರಾಮ್. ಪಾಪ ಕಟೆ ದುಃಖ ಮಿಟೆ ಲೇಖೆ ರಾಮ ರಾಮ್, ಭವ ಸಮುದ್ರ ಸುಖದ ನಾವ ಏಕ ರಾಮ ನಾಮ, ಪರಮ ಭಕ್ತಿ ಸುಖ ನಿಧಾನ ನಿತ್ಯ ರಾಮನಾಮ, ನಿರಾಧಾರ ಕೋ ಆಧಾರ ಏಕ ಖ ರಾಮನಾಮ, ಸಂತ ಹೃದಯ ಸದಾ ಬಸತ ಏಕ ರಾಮನಾಮ, ಮಾ ಗುಪ್ತ ಪ್ರೇಮ ಇಷ್ಟ ಮಂತ್ರ ರಾಮನಾಮ, ಮಹಾದೇವ ಸತತ ಜಪತ ದಿವ್ಯ ರಾಮನಾಮ, ಕಾಲ ಶಮತ ಬೀತ ಸತತ ಕಹತ ರಾಮನಾಮ, ಮಾತಾ ಪಿತಾ ಬಂಧು ಸಖ ಸಬಹಿ ರಾಮನಾಮ, ಬಕತ ಜನ ಜೀವನ ಧನ ಏಕ ರಾಮನಾಮ. ವೀಕ್ಷಕರೇ, ಇದು ತುಂಬ ಭಕ್ತಿ ಭಾವಪೂರ್ಣವಾದ ಶ್ರೀರಾಮನ ನಾಮಸ್ತುತಿಯಾಗಿದೆ. ಈಗ ನಾವು ಹೇಳಿರುವಂತಹ ಈ ಶ್ಲೋಕ ಶ್ರೇಣಿ ಹೃದಯ ಸ್ಪರ್ಶಿಯಾಗಿ ನಾಮ ಜಪದ ಮಹತ್ವವನ್ನು ಅತ್ಯಂತ ಸುಂದರವಾಗಿ ವಿವರಿಸುತ್ತೇನೆ ಕೇಳಿ. ಇದರ ಅರ್ಥ ಮತ್ತು ಭಾವಾರ್ಥವನ್ನು ಕನ್ನಡದಲ್ಲಿ ವಿವರಣೆ ಕೊಡ್ತೀನಿ ಕೇಳಿ. ಪ್ರೀತಿಯುಳ್ಳ ಮನಸ್ಸಿನಿಂದ ರಾಮನ ನಾಮವನ್ನು ಪುನಃ ಪುನಃ ಜಪಿಸು. ಪವಿತ್ರ ರಾಮನ ನಾಮವು ನಿತ್ಯ ಮಂಗಳಕಾರಿಯಾಗಿದೆ. ರಾಮನ ನಾಮದಿಂದ ಪಾಪವೊಂದು ಕಡಿದು ಹೋಗುತ್ತದೆ, ದುಃಖವೊಂದು ದೂರವಾಗುತ್ತದೆ. ಈ ಸಂಸಾರ ರೂಪ ಸಮುದ್ರವನ್ನು ದಾಟುವ ಏಕಮಾತ್ರ ನಾಮ ಎಂದರೆ ಅದು ರಾಮನ ನಾಮ. ರಾಮನ ನಾಮವು ಭಕ್ತಿಗೆ ಮೂಲ, ಆನಂದಕ್ಕೆ ತೀವ್ರ ಶ್ರೋತ್ರ. ಆಧಾರವಿಲ್ಲದವರಿಗೂ ತಾಯಿಯಂತೆ ಆಧಾರ ನೀಡುವುದು ರಾಮನ ನಾಮ.
ಸಂತ ಮಹಾತ್ಮರ ಹೃದಯದಲ್ಲಿ ಸದಾ ವಾಸಿಸುವುದು ರಾಮನಾಮ. ಅದೃಶ್ಯ ಪ್ರೀತಿಯನ್ನು ಎತ್ತಿದ ಇಷ್ಟ ಮಂತ್ರ ಅದುವೇ ರಾಮನಾಮ. ಶಿವನು ಸಹ ಸದಾ ಜಪಿಸುವ ದಿವ್ಯನಾಮ ಅದೇ ರಾಮನಾಮ. ಕಾಲಭಯದಿಂದ ಮುಕ್ತಿಯಾಗಲು ತ್ಯಾಗದಿಂದ ರಾಮನಾಮ ಜಪಿಸು. ತಾಯಿಯಾದರೂ ತಂದೆಯಾದರೂ ಬಂಧುಗಳು ಸ್ನೇಹಿತರು ಎಲ್ಲರಲ್ಲಿಯೂ ಇರುವುದು ರಾಮನಾಮ. ಭಕ್ತರ ಜೀವಿತದ ಶ್ರೇಷ್ಠ ಸಂಪತ್ತು ಎಂದರೆ ಅದು ರಾಮನಾಮ. ವೀಕ್ಷಕರೇ, ಇದಕ್ಕಿಂತಲೂ ಶ್ರೇಷ್ಠವಾದ ಮಂತ್ರವಿಲ್ಲ, ಇದಕ್ಕಿಂತಲೂ ಪವಿತ್ರವಾದ ನಾಮವಿಲ್ಲ. ರಾಮನ ನಾಮ ಒಂದೇ ಸಾಕು, ಎಲ್ಲ ದುಃಖಗಳಿಗೆ ಪರಿಹಾರ, ಎಲ್ಲ ಜೀವನದ ಸಂಕಟಗಳಿಗೆ ಶರಣಾಗತಿಯ ದಾರಿ. ನಾವು ಶಬರಿಯಂತೆ ನಂಬಿಕೆಯಿಂದ ಪ್ರೀತಿಯಿಂದ ನಿರಂತರ ರಾಮನ ನಾಮವನ್ನು ಜಪಿಸಿದರೆ ಆ ನಾಮವು ನಮ್ಮ ಬದುಕನ್ನು ಪಾವನಗೊಳಿಸುತ್ತದೆ, ನಮ್ಮ ಆತ್ಮಕ್ಕೆ ಶಾಂತಿ ನೀಡುತ್ತದೆ. ಅವನು ನಿಶ್ಚಿತವಾಗಿಯೂ ನಮ್ಮ ಹೃದಯದ ಮಠದಲ್ಲಿ ವಾಸಿಸುತ್ತಾನೆ. ಹೀಗಾಗಿ ಪ್ರತಿದಿನ ರಾಮ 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 ಎಂಬ ನಾಮವನ್ನು ಸ್ಮರಿಸೋಣ. ಅದು ನಮ್ಮ ಜೀವನದ ಬೆಳಕು, ನಾವಿರುವ ಕಾರಣ, ಮುಕ್ತಿಯ ದಾರಿಯಾಗಿದೆ. ಜಪಿಸೋಣ ಪ್ರೀತಿಯಿಂದ, ವಿಶ್ವಾಸದಿಂದ, ಶ್ರದ್ಧಾ ಭಕ್ತಿಯಿಂದ. ರಾಮ ರಾಮ ರಾಮ.